ನಮಸ್ಕಾರ ಪ್ರಿಯರೇ, ಇತ್ತೀಚೆಗೆ ಮಂಗಳೂರಿನಲ್ಲಿ ನಡೆದ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣವು ಮತ್ತೆ ರಾಜ್ಯದ ಪೊಲೀಸ್ ವ್ಯವಸ್ಥೆ ಮತ್ತು ಶಾಂತಿ ಕಾನೂನಿನ ಸ್ಥಿತಿಗೆ ಸವಾಲು ಎಸೆದಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಕುರಿತು ಸ್ಪಷ್ಟನೆ ನೀಡಿದ್ದಾರೆ. ಸಿಎಂ ಹೇಳಿದಂತೆ ಕೊಲೆಗೀಡಾದ ಸುಹಾಸ್ ಶೆಟ್ಟಿ ಎಂಬುವವರು ರೌಡಿ ಶೀಟರ್ ಆಗಿದ್ದಾರೆ ಎಂಬ ಮಾಹಿತಿ ಪೊಲೀಸರಿಂದ ಲಭ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಎಡಿಜಿಪಿ ಕಾನೂನು ಸುವ್ಯವಸ್ಥೆ ಅವರನ್ನು ಸ್ಥಳಕ್ಕೆ ಕಳುಹಿಸಿ ಸಮಗ್ರ ತನಿಖೆ ನಡೆಸುವಂತೆ ಸೂಚಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಮಾತುಗಳಲ್ಲಿ ಮನುಷ್ಯನ ಪ್ರಾಣವೇ ಅತ್ಯಂತ ಮುಖ್ಯ, ಅಪರಾಧಿಗಳು ಯಾರೇ ಇರಲಿ ಕೂಡಲೇ ಪತ್ತೆ ಹಚ್ಚಿ ಬಂಧಿಸಿ ಕಾನೂನಿನ ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬ ಕಠಿಣ ಸಂದೇಶವಿದೆ. ಇದೊಂದು ಕೋಮು ಗಲಭೆಯ ಶಂಕೆ ಹುಟ್ಟಿಸುತ್ತಿದ್ದರೂ ಸರ್ಕಾರವು ಈ ಪ್ರಕರಣವನ್ನು ಧಾರಾಳವಾಗಿ ನೋಡುವುದಿಲ್ಲ ಎಂಬುದನ್ನು ಸಿಎಂ ಹೇಳಿಕೆ ಸ್ಪಷ್ಟಪಡಿಸಿದೆ.